ಜ್ಯೋತಿ ಬೆಳಗಿಸುವಿಕೆಯಲ್ಲಿ ಒಂದು ಸಂದೇಶವಿದೆ. ನಾವೆಲ್ಲರೂ ನಿಷ್ಠ ಸಾಧನಶೀಲರಾಗಿ, ಮಾನಸಿಕ ಧ್ಯಾನಲೋಲರಾಗಿ, ಅಂತರಂಗದ ಬೆಳಕನ್ನು ಹಚ್ಚಿ ಬಹಿರಂಗದ ಬ್ಯಾಂಕಿನಲ್ಲಿ ವಿವಿಧೆಡೆ ಕಾರ್ಯನಿರ್ವಹಿಸಿ ಕೊನೆಗೆ ಬ್ಯಾಂಕ್ ಅಧಿಕಾರಿಯಾಗಿ 2011ರಲ್ಲಿ ಸಾಗರದ ವೃತ್ತಿ ಜೀವನಕ್ಕೆ ನಿವೃತ್ತಿ ಪಡೆದಿರಿ. ಕುಲಕಸುಬು ಕೃಷಿಯಾದರೂ ಮೂಲ ನೆಲೆ ಬಿಟ್ಟು ಬದುಕು ಆರಿಸಿಕೊಂಡಿದ್ದು ಬ್ಯಾಂಕ್ ಉದ್ಯೋಗ. ಪ್ರವೃತ್ತಿಯಲ್ಲಿ ನಾಟಿ ವೈದ್ಯ ಉದ್ಯೋಗ ಮಾಡುತ್ತಲೇ ಜಿ.ಡಿ. ತಿಮ್ಮಪ್ಪ ಹೆಗಡೆ ಗೆಣಸಿನ ಕೋಣೆಯಲ್ಲಿರುವ ಹಾವು ಕಡಿತಕ್ಕೆ ಮಂತ್ರ ಚಿಕಿತ್ಸೆಯ ಉಪದೇಶವನ್ನು ಪಡೆದು ಹಲವಾರು ಜನರಿಗೆ ಯಶಸ್ವಿ ಚಿಕಿತ್ಸೆ ನೀಡಿದವರು.
ಅವಾಗಿಂದ ಬಂದು ಈಗ ಗಣಪತಿ ಈಗ ಜೋರಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಗಣಪತಿ ಇಟ್ಟಿದ್ರು ಅವಾಗೆಲ್ಲ. ಆ ಜನಗಳು ಸುಮಾರು ಜನ ನಮ್ಮ ಜೊತೆಗಿದ್ದವರೆಲ್ಲ, ನಾವು ಇದ್ವಿ, ಅವರು ಇದ್ರು. ಅವಾಗ ಮಂಜು ಮಾತ್ರ ನಡ್ಸ್ಕೊಂಡು ಬಂದಿದ್ದದು. ಮಂಜು ಇಲ್ಲ ಅಂದಿದ್ರೆ ಗಣಪತಿ ನಡೀತಿರ್ಲಿಲ್ಲ ಅವಾಗ. ಅಷ್ಟ್ರ ಮೇಲೆ ನಮ್ಮ ಯುವಕರೆಲ್ಲ ಸೇರ್ಕೊಂಡು ಸುಭಾಷ್ ನಗರ ಅಂತ ಮಾಡ್ಕೊಂಡು ಇಂಥ ನಾನು ಇಲ್ಲೇ ಸುಭಾಷ್ ನಗರದಲ್ಲೇ ಹುಟ್ಟಿದ್ದು. ಇವತ್ತಿಗೂ ನಮ್ಮ ಈ ಕಾರ್ಯಕ್ರಮ ಇವತ್ತಿಗೂ ಈ ರೀತಿ ಸ್ಟೇಜ್ ನಾವು ನೋಡೇ ಇರಲಿಲ್ಲ. ಇವು ಈ ವರ್ಷ 47ನೇ ವರ್ಷ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅಂದ್ರೆ ಈ ನಮ್ಮ ಸುಭಾಷ್ ನಗರ ಅಷ್ಟು
ಇರ್ತಕ್ಕಂತಹ ಸುಭಾಷ್ ನಗರ ಕಾರ್ಯಕ್ರಮ ಈಗ ಮಾತಾಡ್ತಾ ಇದ್ರು, 47 ವರ್ಷ ಆಯಿತು ಅಂತೇಳಿ. ಈ ಒಂದು ಗಣಪತಿ ಸಂಘಕ್ಕೆ, ಸುಭಾಷ್ ನಗರ ಗಣಪತಿ ಸಂಘಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಸಾಗರದಲ್ಲೇ ಮೊಟ್ಟ ಮೊದಲು ಏನಾದರೂ ಇತಿಹಾಸ ಸೃಷ್ಟಿ ಮಾಡ್ತಿದ್ರೆ ಅದು ಸುಭಾಷ್ ನಗರದ ಗಣಪತಿ ಯುವಕ ಸಂಘ. ಬಟ್ ಇತ್ತೀಚಿನ ದಿನಗಳಲ್ಲಿ ಮಧ್ಯೆ ಕೊರೋನಾ ಬಂತು, ಅದು ಬಂತು, ಇಲ್ಲ ಸ್ವಲ್ಪ ಇದಾದ್ರೂ ಸಹ ಈ ಸರಿ ಮತ್ತೆ ಆ ಇತಿಹಾಸ ಮರುಕಳಿಸಿದೆ ಎಂಬುದು ಎಲ್ಲ ಜನರು ಮಾತಾಡ್ತಕ್ಕಂಥದ್ದು ನಮ್ಮ ಕಿವಿಗೆ ಬರ್ತಾ ಇದೆ. ಹಾಗಾಗಿ ಮಾಡಬೇಕು ಅಂದ್ರೆ ಆ ಸಂಘಟನೆ ಬಹಳ ಇಂಪಾರ್ಟೆಂಟು. ಅದನ್ನ ಸಂಘಟನೆ ಮಾಡಲಿಕ್ಕೆ ಅದರ ಹಿಂದೆ ಎಷ್ಟು ಶ್ರಮ ಇರ್ತದೆ ಅಂತ. ಇಂಥ ಒಂದು ಕಾರ್ಯಕ್ರಮನ ಮಾಡಬೇಕು ಅಂದ್ರೆ ಈ 3-4 ತಿಂಗಳಿಂದ ಈ ಯುವಕರೆಲ್ಲ ಕಷ್ಟಪಟ್ಟಿರ್ತಾರೆ. ಹಾಗಾಗಿ ಈ ಒಂದು ಗಣಪತಿ ಇವ್ರು ಏನು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ, ಇದು ಇವರಿಗೆ ಎಲ್ಲರಿಗೂ ಸಹ, ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಗಣೇಶನ ಹಬ್ಬ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ಭಾಗದ ಜನರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದೀರಾ. ನಾನು ನಗರಸಭೆ ಅಧ್ಯಕ್ಷಳಾಗಲಿಕ್ಕೆ ಕಾರಣ ಈ ವಾರ್ಡಿನ ನನ್ನೆಲ್ಲ ಜನತೆಗೆ ನಾನು ಶಿರಬಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಭಾಗದ ಜನರ ಆಶೀರ್ವಾದದಿಂದ ಇವತ್ತು ನಾನು ನಗರಸಭೆ ಅಧ್ಯಕ್ಷ. ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಪ್ರತಿ ವರ್ಷ ಈ ನಮ್ಮ ಸುಭಾಷ್ ನಗರದ ಯುವಕ ಸಂಘದವರು ಈ ರೀತಿಯ ಒಳ್ಳೆ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷನೂ ಕೂಡ ಗಣೇಶೋತ್ಸವ ಕಾರ್ಯಕ್ರಮ ಅಲ್ಲದೆ ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳನ್ನ ನೆರವೇರಿಸೋದ್ರಲ್ಲಿ ಅವರು ಮುಂಚೂಣಿಯಲ್ಲಿರ್ತಾರೆ. ಎಲ್ಲೇ ಒಂದು ಏನೇ ಒಂದು ಸಮಸ್ಯೆ ಆದಾಗ ಅಲ್ಲಿಗೆ ಸಹಕಾರವನ್ನ ಕೊಡೋದು, ಶಾಲೆಗಳಿಗೆ ಸಮವಸ್ತ್ರವನ್ನ ಕೊಡೋದು, ಆಮೇಲೆ ರಕ್ಷಾಬಂಧನ ಕಾರ್ಯಕ್ರಮ, ಈ ರೀತಿಯಾಗಿ ಅನೇಕ ಸಮಾಜಮುಖಿ ಕೆಲಸಗಳನ್ನ ಈ ಯುವಕ ಸಂಘ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಇವರನ್ನ ಬೆನ್ನು ತಟ್ಟಲಿಕ್ಕೆ ನೀವೆಲ್ಲರೂ ಕೂಡ ಅವರಿಗೆ ದಾನಿಗಳಾಗಿ, ದಾನಿಗಳ ಸಹಕಾರ ಇಲ್ಲದೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಈ ಭಾಗದ ದಾನಿಗಳನ್ನ ಹೇಳ್ತೇನೆ, ನಿಮ್ಮ ಒಂದು ಸಹಕಾರದಿಂದ ಈ ಒಂದು ಸುಭಾಷ್ ಶಕ್ತಿ ಕೇಂದ್ರದ ಒಂದು ತಂಡ ಏನಿದೆ, ಯುವಕ ಸಂಘ, ಈ ರೀತಿಯಾಗಿ ಬೆಳೆದು ಗಣೇಶೋತ್ಸವ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ನಾನು ಇವರ ಒಂದು ಅಧ್ಯಕ್ಷರು, ಎಲ್ಲ ಸದಸ್ಯರ ತಂಡಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಫ್ಯಾಕ್ಟ್ರಿ ಇದ್ರೆ ನಮಗೆ ಗಿರೀಶ್ ಭಟ್ ಅಂತಕ್ಕಂಥ ಒಬ್ಬರು ವ್ಯಕ್ತಿ ಇದ್ದಾರೆ ಅಂತ ಒಂದು ಧೈರ್ಯ ಇದೆ ನಮ್ಮ ಏಳು ಭಾಗದಲ್ಲೂ ಕೂಡ. ಅದೇ ರೀತಿಯಲ್ಲಿ ಈಗಾಗಲೇ 47 ವರ್ಷದಿಂದ ಈ ಭಾಗದಲ್ಲಿ ಗಣಪತಿಯನ್ನು ಕೂರ್ಸ್ಕೊಂಡು ಬಂದಿರತಕ್ಕಂಥ ನಮ್ಮ ಯುವಕ ಮಿತ್ರರು, ಯುವಕ ಸಂಘದವರು ಬಹಳಷ್ಟು ಒಂದು ಉತ್ತೇಜನೆಯಿಂದ ನುಗ್ಗಿ ನೂಕಿ ಈ ಭಾಗದಲ್ಲಿ ಈ ಒಂದು ಸಂಘಟನೆ ಮಾಡ್ಕೊಂಡು ಈ ಒಂದು ಗಣಪನ ಇಡೋದಕ್ಕೆ ಕಾರಣವಾಗಿರ್ತಕ್ಕಂಥ ಈ ಯುವಕರಿಗೆ ದೇವರು ಒಳ್ಳೇದು ಮಾಡಲಿ, ಈ ಭಾಗದ ಜನರಿಗೂ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹಳ ಮುಖ್ಯವಾಗಿರ್ತಕ್ಕಂಥದ್ರೆ ನಮ್ಮ ರವಿ, ನಿಕಟಪೂರ್ವಕ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ರವಿ ಇದ್ದಾನೆ. ರವಿ ನಂತರ 21 ವರ್ಷ ಮೋಸ್ಟ್ಲಿ ನಮ್ಮ ಮಂಜುನೇ ಆಗಿದ್ದಾನಲ್ವಾ? ಮಂಜು.
21 ವರ್ಷ ಮಂಜು ಆಗಿದ್ದಾನೆ. ಮಂಜು ನಂತರ ನಮ್ಮ ಹುಡುಗ ಮಹೇಶ್ ಆಗಿದ್ದಾನೆ. ನಿಜವಾಗ್ಲೂ ನಮಗೆಲ್ಲ ಒಂದು ಈ ಭಾಗದ ಜನರಿಗೆ ಗೌರವ ಕೊಡ್ತಕ್ಕಂಥ ಒಂದು ವ್ಯಕ್ತಿಗಳಾಗಿದ್ದಾರೆ. ನಿಜವಾಗ್ಲೂ ಬಹಳ ಸಂತೋಷವಾಗಿದೆ. ಇದೇ ರೀತಿ ಮುಂದೂ ಕೂಡ ಕಂಟಿನ್ಯೂ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು
ಜರ್ನಿ ಹಿಂದೆ ಇಲ್ಲಿ ಮುಂಚೆ ನಾವು ಉಮಾಪತಿ ಅಂಗಡಿ ಅಂತ ಅಲ್ಲಿ ಇಡ್ತಾ ಇದ್ವಿ. ಆ ಪಕ್ಕದಲ್ಲಿ ಅಲ್ಲಿ ಗೋವಿಂದ ಪ್ರಭು ಅವರ ಮನೆ ಇದೆಯಲ್ಲ, ಅಲ್ಲಿ 16ನೇ ವರ್ಷ 15 ವರ್ಷ ತನಕ ಅಲ್ಲೇ ಇರ್ತಿದ್ವಿ. ಈ ಸ್ಥಾನದಲ್ಲಿ 16ನೇ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. 47ನೇ ವರ್ಷ ಈಗ ಗಣೇಶೋತ್ಸವ 47ನೇ ವರ್ಷ, 16ನೇ ವರ್ಷದಿಂದ ಇಲ್ಲಿ ಇಡ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ತುಂಬ ಜನ ನಮ್ಮ ಸ್ನೇಹಿತರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಹಾಗೆ ತುಂಬ ಜನರ ಪರಿಶ್ರಮ ಕೂಡ ಇದರಲ್ಲಿದೆ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ರವಿ ಅವರು ಅಧ್ಯಕ್ಷರಾಗಿದ್ದರು. ಆಮೇಲೆ ನಾನೇ ಸುಮಾರು ಒಂದು 21 ವರ್ಷಗಳ ಕಾಲ ನಾನೇ ಅಧ್ಯಕ್ಷನಾಗಿದ್ದೆ. ಹಾಗೆ ನಮ್ಮ ಜೊತೆಗೆ ಶ್ರೀನಿವಾಸ್ ಮೇತ್ರಿ ಮತ್ತು ಇನ್ನು ಹುಡುಗರು ಸುಮಾರು ಜನ ಇದ್ದರು. ಶ್ರೀನಿವಾಸ್ ಆಚಾರಿ ಅಂತೇಳಿ, ಮಹೇಶ್ ಕೂಡ ಮುಂಚೆ ನಮ್ಮ ಜೊತೆಗೆ ಇದ್ದರು. ಈಗ ಅವರಿಗೆ ನಾವೇ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಹಾಗೆ ಅಲ್ಲಿಂದ ಇಲ್ಲಿ ಬರುವಾಗ ಕೆಲವು ನಮ್ಮ ಜೊತೆಗಿರ್ತಕ್ಕಂಥ ಸದಸ್ಯರು, ಸ್ವಲ್ಪ ಸದಸ್ಯರ ಸಂಖ್ಯೆ ಎಲ್ಲ ಕಡಿಮೆ ಆಗ್ತಾ ಬಂತು. ಸ್ವಲ್ಪ ಡೊನೇಷನ್ ಮಾಡಲಿಕ್ಕಾಗಲಿ ಮತ್ತೊಂದು ಮಾಡಲಿಕ್ಕಾಗಲಿ ಜನಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಆಗ ನಮ್ಮ ಈಗಿನ ಹುಡುಗರಾದ ಶ್ಯಾಮ್ನವರು ಮತ್ತು ನಮ್ಮ ಗುರು ಅವರು, ಪವನ್ ಕುಮಾರ್, ಹೀಗೆ ನಮ್ಮೆಲ್ಲ ಮತ್ತು ನಮ್ಮ ರವಿ ಅವರು, ನಮ್ಮ ಈ ರಾಘವನ್ನವರು ಎಲ್ಲ ಸುಮಾರು ಜನ ಹುಡುಗರು ನಮ್ಮ ಜೊತೆಗೆ, ನರೇಶ್ ಮತ್ತು ಕಾರ್ತಿಕ್, ಹೀಗೆ ನಮ್ದೊಂದು ಸಂಘ ರಿಜಿಸ್ಟ್ರೇಷನ್ ಮಾಡಿದ್ವಿ ಹೊಸದಾಗಿ. ನಮ್ಮ ಶ್ಯಾಮ್ನವರು ಬಂದ್ಬಿಟ್ಟು ನಾವು ಹೊಸದಾಗಿ ಒಂದು ರೀತಿಯಲ್ಲಿ ಮಾಡೋಣ, ಈ ರೀತಿಯಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಮೀಟಿಂಗ್ ಮಾಡಿ ಒಂದು ಹೊಸ ಸಂಘವನ್ನು ಮಾಡಿದ್ದೀವಿ, ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಈ
ಅವ್ರು ಒಂದ್ ಸ್ವಲ್ಪ ಈ ಕಡೆ ಬರ್ಬೇಕು. ನೀನೊಂದು ಸ್ವಲ್ಪ ಹಿಂದೆ ಹೋಗು.